ಶ್ರೀರಾಮ ಸೇನೆಯ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಮತ್ತೊಮ್ಮೆ ಇದೀಗ ಸುದ್ದಿಯಲ್ಲಿದ್ದಾರೆ. ಹಿಂದೂಗಳ ಪ್ರತಿ ಮನೆ ಮನೆಯಲ್ಲೂ ಖಡ್ಗ, ಕತ್ತಿ, ಹರಿತವಾದ ಆಯುಧಗಳನ್ನ ಕಾಣುವಂತೆ ಇಡಬೇಕು ಅನ್ನೋ ಮೂಲಕ ಪ್ರಚೋದನಕಾರಿಯಾಗಿ ಮಾತನಾಡಿದ್ದಾರೆ.
ಬಾಗಿಲಿಗೆ ಖಡ್ಗ, ಕುಡುಗೋಲು, ಚಾಕು ನೇತು ಹಾಕಿ ಶಿವಾಜಿ ಜಯಂತಿಯಲ್ಲಿ ಮುತಾಲಿಕ್ ಬೆಂಕಿ ಕೆಂಡ. ಮಾತ್ ಮಾತಲ್ಲೂ ಉದ್ರೇಕ, ಜಮಾಯಿಸಿರೋ ಜನರ ಶಿಳ್ಳೆ ಕೇಕೆ ಚಪ್ಪಾಳೆ. ಹೀಗೆ ಪ್ರಮೋದ್ ಮುತಾಲಿಕ್ ಪ್ರತಾಪಿಯಾಗಿ ಕಿಡಿಕಾರಿದ್ದು ಗದಗ ನಗರದಲ್ಲಿ ನಡೆದ ಶಿವಾಜಿ ಜಯಂತಿ ಕಾರ್ಯಕ್ರಮದಲ್ಲಿ. ನಗರದ ಮುನ್ಸಿಪಲ್ ಗ್ರೌಂಡ್ನಲ್ಲಿ ನಡೆದ ಸಮಾರಂಭದಲ್ಲಿ ಕಿಕ್ಕಿರಿದು ಜನ ಜಮಾಯಿಸಿದ್ರು. ಈ ವೇಳೆ ಮಾತನಾಡಿದ ಮುತಾಲಿಕ್ ಶಿವಾಜಿ ಶೌರ್ಯ ಸಾಹಸ ಕೊಂಡಾಡಿ ಜನರಿಗೂ ಎಚ್ಚರಿಸಿದ್ರು.
ಆದರೆ ಒಂದು ಹರಿತವಾದ ತಲವಾರ್, ಬರ್ಚಿ, ಚಾಕು, ಕೊಡ್ಲಿ, ಕುರ್ಪಿ ಇಡ್ರೆ ಆ ಒಂದು ಹರಿತವಾದ ಖಡ್ಗ ನಮ್ಮ ಮನೆಯಲ್ಲಿ ಇಡಬೇಕು. ಅದು ಎಲ್ಲಿ ಕದ್ದು ಮುಚ್ಚಿ ಎಲ್ಲೋ ಒಳಗಡೆ ಇಡಾಕ್ ಹೋಗ್ಬ್ಯಾಡ್ರಿ. ಎಲ್ಲಿಡಬೇಕು? ಚಪ್ಪಲಿ ಬಿಟ್ಟು ಹೊರಗಡೆ ಹೋದ ಕೂಡಲೇ ಕಾಣಿಸ್ಬೇಕು, ಲಕ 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 ಹೊಡಿಬೇಕು. ದುರ್ಗಾ ಮಾತಾ ಪೂಜೆ ಮಾಡ್ತೀವಿ. ಆ ದುರ್ಗಾ ಮಾತಾ ಹತ್ತು ಕೈಯಲ್ಲಿ ಹತ್ತು ಶಸ್ತ್ರಗಳಿದ್ದಾವೆ. ದುಷ್ಟರನ್ನ, ನೀಚರನ್ನ, ಭ್ರಷ್ಟರನ್ನ, ಭಯೋತ್ಪಾದಕರನ್ನ, ಗೋಹಂತಕರನ್ನ, ಮತಾಂತರವನ್ನ ಇವರನ್ನ ಕತ್ತರಿಸಿ ಬಿಸಾಕೋಸ್ಕರನೇ ದುರ್ಗಾ ಮಾತಾ ಕೈಯಲ್ಲಿ ಹತ್ತು ಕೈಯಲ್ಲಿ ಹತ್ತು ಶಸ್ತ್ರಗಳಿದಾವೆ ಅಂತ ನೆನಪಿಟ್ಕೊಳ್ಳಿ.
ದೇಶ ಗೋಮಾತೆಗಾಗಿ ಬೀದಿ ಕಾಳಗಕ್ಕೆ ಖಡ್ಗ ತೆಗೆಯಿರಿ. ಆಕ್ರೋಶದಲ್ಲಿ ಮಾತುಗಳನ್ನಾಡಿದ ಮುತಾಲಿಕ್ ಮುಂದಿನ ಹೋರಾಟಕ್ಕೆ ಪರೋಕ್ಷವಾಗಿ ಕರೆ ನೀಡಿದ್ರು. ಅಲ್ಲದೆ ಅಯೋಧ್ಯೆ RamaMandira ಮತ್ತು ದೇಣಿಗೆ ಸಂಗ್ರಹದ ಬಗ್ಗೆ ಆಕ್ಷೇಪ ಎತ್ತಿರೋ ಪಿಎಫ್ಐ ವಿರುದ್ಧವೂ ಗುಡುಗಿದ್ರು.
ಬೆಂಗಳೂರಿನಲ್ಲಿ ನಮ್ಮ ರಥಯಾತ್ರೆ ತಡೆದಂತ ಇದು ನಮ್ಮ ಜಾಗ ಅಂತ ಏನ್ ಹೇಳ್ತಾ ಇದ್ರಲ್ಲ, ನಿಮ್ಮ ಅಪ್ಪನ ಜಾಗ ಅಲ್ಲ. ಅಕ್ಬರ್, ಮಹಮ್ಮದ ಅಥವಾ ಔರಂಗಜೇಬನ ಜಾಗ ಅಲ್ಲ. ನಿಮ್ಮ ಜಾಗ ಪಾಕಿಸ್ತಾನದಲ್ಲಿದೆ, ನಿಮ್ಮ ಜಾಗ ಅಫ್ಘಾನಿಸ್ತಾನದಲ್ಲಿದೆ, ನಿಮ್ಮ ಜಾಗ ಇರಾನ್, ಇರಾಕ್ನಲ್ಲಿದೆ. ಇಲ್ಲಿ ರಾಮನ ರಥವನ್ನು ತಡೆಯುವಂತಹ ಪ್ರಕ್ರಿಯೆ ಮಾಡಿದಾರಲ್ಲ, ನೆನಪಿಟ್ಕೊಳ್ಳಿ, ಶ್ರೀರಾಮ ಸೇನೆ ಸಂಘಟನೆ ಇವತ್ತಿಲ್ಲ ನಾಳೆ ಅದೇ ಬೀದಿಯಲ್ಲಿ, ಅದೇ ಓಣಿಯೊಳಗೆ, ಅದೇ ನಿಮ್ಮ ಓಣಿಯೊಳಗೆ ಹೊಕ್ಕು ಮೆರವಣಿಗೆ ಮಾಡ್ತೇವಲ್ಲ.
ಕಾರ್ಯಕ್ರಮದುದ್ದಕ್ಕೂ ಮುತಾಲಿಕ್ ಪ್ರಚೋದನಕಾರಿ ಭಾಷಣ ಮಾಡಿದ್ರು. ಮಂಗಳೂರಲ್ಲಿ ಪಿಎಫ್ಐ ಏಟು, ಗದಗನಲ್ಲಿ ಮುತಾಲಿಕ್ ಎದಿರೇಟು ವಿವಾದದ ಕಿಡಿ ಹೊತ್ತಿಸಿದೆ. ಇಂಥ ಮಾತುಗಳೆಲ್ಲವೂ ಸಮಾಜ ಸಾಮರಸ್ಯಕ್ಕೆ ಒಳಿತಲ್ಲ ಅನ್ನೋದಂತೂ ದಿಟ. ಮಂಜು ಪತ್ತಾರ, ದಿಗ್ವಿಜಯ ನ್ಯೂಸ್, ಗದಗ.